ಪ್ರಶ್ನೆ ಸಂಖ್ಯೆ 1: ಭಾರತ ಮತ್ತು ಚೀನಾ ದೇಶಗಳ ನಡುವಿನ ಗಡಿರೇಖೆ ಯಾವುದು? ಎ ಪಾಕ್ ಜಲಸಂಧಿ, ಬಿ ಮ್ಯಾಕ್ಮೋಹನ ರೇಖೆ, ಸಿ ರಾಡ್ಕ್ಲಿಫ್ ರೇಖೆ, ಡಿ ಈಡನ್ಬರ್ಗ್ ರೇಖೆ. ಇದಕ್ಕೆ ಸರಿಯಾದ ಉತ್ತರ ಹೀಗಿದೆ: ಬಿ ಮ್ಯಾಕ್ಮೋಹನ್ ರೇಖೆ ಇದಕ್ಕೆ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಭಾರತ ದೇಶವು ನೆರೆ ರಾಷ್ಟ್ರಗಳೊಂದಿಗೆ ಸುಮಾರು ಎಷ್ಟು ಭೂಗಡಿಯನ್ನು ಹಂಚಿಕೊಂಡಿದೆ? A 15,300 kilometre, B 1500 kilometre, C 15,200 kilometre, D 15,150 kilometre. ಇದಕ್ಕೆ ಸರಿಯಾದ ಉತ್ತರ ಹೀಗಿದೆ: ಸಿ ಇದಕ್ಕೆ ಸರಿಯಾದ ಉತ್ತರ 15,200 ಕಿಲೋಮೀಟರ್. ಮೂರನೇ ಪ್ರಶ್ನೆ, ಭಾರತ ದೇಶವು ಭೂ ಮತ್ತು ಜಲ ಎರಡೂ ಗಡಿಗಳನ್ನು ಎಷ್ಟು ದೇಶಗಳೊಂದಿಗೆ ಹಂಚಿಕೊಂಡಿದೆ? ಎ ಮೂರು ದೇಶಗಳು, ಬಿ ನಾಲ್ಕು ದೇಶಗಳು, ಸಿ ಐದು ದೇಶಗಳು, ಡಿ ಏಳು ದೇಶಗಳು. ಸರಿಯಾದ ಉತ್ತರ ಎ ಮೂರು ದೇಶಗಳು. ನಾಲ್ಕನೇ ಪ್ರಶ್ನೆ, ಭಾರತ ದೇಶವು ಭೂ ಮತ್ತು ಜಲ ಎರಡೂ ಗಡಿಯನ್ನು ಹಂಚಿಕೊಂಡಿರುವ ದೇಶಗಳು ಯಾವ್ಯಾವು? A Pakistan, Nepal, Myanmar, B Sri Lanka, China, Bangladesh, C Bhutan, Pakistan, Myanmar, D Bangladesh, Myanmar, Pakistan. ಇದಕ್ಕೆ ಸರಿಯಾದ ಉತ್ತರ ಡಿ ಬಾಂಗ್ಲಾದೇಶ, ಮಯನ್ಮಾರ್, ಪಾಕಿಸ್ತಾನ. ಮುಂದಿನ ಪ್ರಶ್ನೆ 5, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇರುವ ಗಡಿ ರೇಖೆ ಯಾವುದು? ಎ ಓಡರ್ ನಿಸೆ ರೇಖೆ, ಬಿ ಡ್ಯೂರಾಂಡ್ ಗಡಿ ರೇಖೆ, ಸಿ ರ್ಯಾಡ್ಕ್ಲಿಫ್ ರೇಖೆ, ಡಿ ಮ್ಯಾಕ್ಮೋಹನ್ ರೇಖೆ. ಇದಕ್ಕೆ ಸರಿಯಾದ ಉತ್ತರ ಹೀಗಿದೆ: ಸಿ ರ್ಯಾಡ್ಕ್ಲಿಫ್ ರೇಖೆ ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ಭಾರತಕ್ಕೆ 1947ರಲ್ಲಿ ಸ್ವತಂತ್ರ ಬಂದ ನಂತರ ಕಾಶ್ಮೀರದಲ್ಲಿ ಯಾವ ದೊರೆ ಆಳ್ವಿಕೆ ಮಾಡುತ್ತಿದ್ದ? A Chandragupta, B Henry McMahon, C Amir Abdur, D Hari Singh. ಇದಕ್ಕೆ ಸರಿಯಾದ ಉತ್ತರ ಹೀಗಿದೆ: ಡಿ ಹರಿ ಸಿಂಗ್ ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಏಳನೇ ಪ್ರಶ್ನೆ, ಭಾರತ ದೇಶವು ಯಾವ ದೇಶದೊಂದಿಗೆ ಅತಿ ಉದ್ದವಾದ ಗಡಿಯನ್ನು ಹೊಂದಿದೆ? A Bangladesh, B China, C Pakistan, D Bhutan. ಇದಕ್ಕೆ ಸರಿಯಾದ ಉತ್ತರ ಹೀಗಿದೆ. ಸರಿಯಾದ ಉತ್ತರ ಎ ಬಾಂಗ್ಲಾದೇಶವಾಗಿದೆ. ಎಂಟನೇ ಪ್ರಶ್ನೆ, ಭಾರತ ದೇಶವು ಬಾಂಗ್ಲಾದೇಶದೊಂದಿಗೆ ಎಷ್ಟು ಕಿಲೋಮೀಟರ್ ಗಡಿಯನ್ನು ಹೊಂದಿದೆ? A 4000 kilometre, B 5053 kilometre, C 4053 kilometre, D 4063 kilometre. ಇದಕ್ಕೆ ಸರಿಯಾದ ಉತ್ತರ ಹೀಗೆ. ಸರಿಯಾದ ಉತ್ತರ ಸಿ 4053 ಕಿಲೋಮೀಟರ್.